Rashmika Mandanna birthday, ಕಿರಿಕ್ ಚೆಲುವೆಯ ಬರ್ತ್ಡೇ. ಇಪ್ಪತ್ತೆಂಟು ವರ್ಷಕ್ಕೆ ಕೂರ್ಗ್ ಬ್ಯೂಟಿಯ ಆಸ್ತಿ ಎಷ್ಟಿದೆ ಗೊತ್ತಾ? ನಟಿ rashmika mandannaಗೆ ಇಂದು ಬರ್ತ್ಡೇ ಸಂಭ್ರಮ. ಇಪ್ಪತ್ತೆಂಟನೇ ವಯಸ್ಸಿಗೆ ನಟಿಯ ಒಟ್ಟು ಆಸ್ತಿ ಎಷ್ಟಿದೆ ಗೊತ್ತಾ? ಕಾಲ ಕಾಲಕ್ಕೆ ನಟಿಯರು ಬರುತ್ತಾರೆ, ಹೋಗುತ್ತಾರೆ. ಕೆಲವೊಬ್ಬ ನಟಿಯರು ಬಹಳಷ್ಟು ಕಾಲ ಇಂಡಸ್ಟ್ರಿಯಲ್ಲಿದ್ದು ಸಕ್ಸಸ್ ಆಗುತ್ತಾರೆ. ಅಪಾರ ಅಭಿಮಾನಿಗಳನ್ನು ಗಳಿಸಿ ಸೂಪರ್ ಹಿಟ್ ಸಿನಿಮಾಗಳನ್ನು ಕೊಡುತ್ತಾರೆ. ಸದ್ಯ ಮುಂಚೂಣಿಯಲ್ಲಿರುವ ನಟಿಯರಲ್ಲಿ ಒಬ್ಬರು ನಟಿ rashmika mandanna. ಈ ಕೊಡಗಿನ ಚೆಲುವೆ ಈಗ ಪ್ಯಾನ್ ಇಂಡಿಯಾ ಸ್ಟಾರ್ ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಪ್ರಸ್ತುತ ದೇಶದ ಪ್ರಮುಖ ನಟಿಯರಲ್ಲಿ rashmika mandanna ಕೂಡ ಒಬ್ಬರಾಗಿ ಬೇಡಿಕೆಯ ಕಲಾವಿದೆಯಾಗಿದ್ದಾರೆ. ಕೇವಲ ಏಳು ವರ್ಷಗಳ ಅಲ್ಪಾವಧಿಯಲ್ಲಿ ಕನ್ನಡದ ಈ ನಟಿ ಪುಷ್ಪ, geethagovindam, ಸೀತಾರಾಮಂ, ಅನಿಮಲ್, ವಾರಿಸು ಮತ್ತು ಇನ್ನೂ ಅನೇಕ ಚಿತ್ರಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಪ್ರೇಕ್ಷಕರ ಹೃದಯದಲ್ಲಿ ರಶ್ಮಿಕಾ ಈಗಾಗಲೇ ತಮ್ಮ ಸ್ಥಾನವನ್ನು ಪಡೆದುಕೊಂಡಾಗಿದೆ. ನಟಿಗೆ ಅವಕಾಶದ ಜೊತೆ ಅದೃಷ್ಟವೂ ಕೈಗೂಡಿದೆ ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಅವಕಾಶ, ಫೇಮ್, ನೇಮ್ ಎಲ್ಲವೂ ಇದ್ದು ಇಂದಿಗೂ ಸ್ಟ್ರಗಲ್ ಮಾಡುತ್ತಿರುವ ನಟಿಯರಿದ್ದಾರೆ. ರಶ್ಮಿಕಾ ಅವರಿಗೆ ಸಿನಿಮಾ, ಖ್ಯಾತಿ, ಅವಕಾಶ, ಅದೃಷ್ಟ, ಐಶ್ವರ್ಯ ಎಲ್ಲವೂ ಒಟ್ಟಿಗೆ ಬಂತು. ಇದು ಅವರನ್ನು ಪ್ಯಾನ್ ಇಂಡಿಯಾ ನಟಿಯಾಗಿಸುವ ತನಕ ತಲುಪಿಸಿಬಿಟ್ಟಿದೆ. rashmika mandanna ರಿಯಲ್ ಎಸ್ಟೇಟ್ನಲ್ಲಿ ಹೆಚ್ಚು ಹೂಡಿಕೆ ಮಾಡಿದ್ದಾರೆ ಎನ್ನಲಾಗಿದೆ. ನಟಿ ರಾಷ್ಟ್ರಾದ್ಯಂತ ಪ್ರಮುಖ ಮೆಟ್ರೋಪಾಲಿಟನ್ ನಗರಗಳಲ್ಲಿ ಐಷಾರಾಮಿ ಮನೆಗಳನ್ನು ಹೊಂದಿದ್ದಾರೆ. ವರದಿಗಳ ಪ್ರಕಾರ ರಶ್ಮಿಕಾ ರಿಯಲ್ ಎಸ್ಟೇಟ್ ಪೋರ್ಟ್ಫೋಲಿಯೋದಲ್ಲಿ ಬೆಂಗಳೂರಿನಲ್ಲಿ ಸುಮಾರು ಎಂಟು ಕೋಟಿ ಮೌಲ್ಯದ ಬಂಗಲೆ ಮತ್ತು ಮುಂಬೈನಲ್ಲಿ ಭವ್ಯವಾದ ಅಪಾರ್ಟ್ಮೆಂಟ್ ಇದೆ. ತನ್ನ ಮುಂಬೈ ಅಪಾರ್ಟ್ಮೆಂಟ್ ಬಗ್ಗೆ ಟೈಮ್ಸ್ ಆಫ್ ಇಂಡಿಯಾ ಜೊತೆ ಈ ಹಿಂದೆ ಮಾತನಾಡಿದ್ದ ನಟಿ, ಮೊದಲ ಬಾರಿಗೆ ಮನೆಯನ್ನು ನೋಡಿದಾಗ ನಾನು ಇಷ್ಟಪಟ್ಟೆ ಎಂದು ಹೇಳಿದ್ದರು. ನಟಿಯ ಮುದ್ದಿನ ಗೋಲ್ಡನ್ ರಿಟ್ರೈವರ್ ಅರಾಗೂ ಆ ಸ್ಥಳ ಇಷ್ಟ ಎಂದಿದ್ದಾರೆ ನಟಿ. ಮುಂಬೈನಲ್ಲಿರುವ ಅವರ ಅಪಾರ್ಟ್ಮೆಂಟ್ ಮತ್ತು ಬೆಂಗಳೂರಿನ ಬಂಗಲೆಯ ಹೊರತಾಗಿ ನಟಿ ಗೋವಾ, ಕೂರ್ಗ್ ಮತ್ತು ಹೈದರಾಬಾದ್ನಲ್ಲಿಯೂ ಇದೇ ರೀತಿಯ ಆಸ್ತಿಯನ್ನು ಹೊಂದಿದ್ದಾರೆ. ನಟಿ ಶೂಟಿಂಗ್ ಕಾರಣದಿಂದ ಆಗಾಗ ಸಿಟಿ ಟು ಸಿಟಿ ಟ್ರಾವೆಲ್ ಮಾಡುತ್ತಲೇ ಇರುತ್ತಾರೆ. ಈ ಸಂದರ್ಭ ನಟಿಗೆ ಈ ಮನೆಗಳೆಲ್ಲವೂ ಸಹಾಯವಾಗಿದೆ. ಅವರಿಗೆ ಹೋದಾಗ ಉಳಿದುಕೊಳ್ಳಲು ಸಹಾಯವಾಗುತ್ತದೆ. ಅದಕ್ಕಾಗಿಯೇ ನಟಿ ಈ ರೀತಿ ಹೊಸ ನಗರಗಳಲ್ಲಿ ಆಸ್ತಿ ಖರೀದಿ ಮಾಡಿದ್ದಾರೆ ಎನ್ನಲಾಗಿದೆ. ನಟಿ ಆಡಿ ಕ್ಯೂ ತ್ರೀ ಕಾರು ಹೊಂದಿದ್ದಾರೆ. ಅವರ ಕಲೆಕ್ಷನ್ನಲ್ಲಿ ಆಡಿ ಕ್ಯೂ ತ್ರೀ ಆಗಿದೆ. ಆಡಿ ಕ್ಯೂ ತ್ರೀ ಭಾರತೀಯ ಮಾರುಕಟ್ಟೆಯಲ್ಲಿ ನಲವತ್ತರಿಂದ ಅರವತ್ತು ಲಕ್ಷಗಳ ಅಂದಾಜು ಮೌಲ್ಯವನ್ನು ಹೊಂದಿದೆ. ಆಡಿ ಕ್ಯೂ ತ್ರೀ ಜೊತೆಗೆ ರಶ್ಮಿಕಾ ರೇಂಜ್ ರೋವರ್ ಸ್ಪೋರ್ಟ್ ಅನ್ನು ಸಹ ಹೊಂದಿದ್ದಾರೆ. ಆಟೋಮ್ಯಾಟಿಕ್ ಮತ್ತು ಡೀಸೆಲ್ ಎಂಬ ಎರಡು ಮೋಡ್ಗಳಲ್ಲಿ ಲಭ್ಯವಿರುವ ಈ ಕಾರು ಬ್ರಿಟಿಷ್ ಉತ್ಪಾದನೆಯ ವೀಲ್ಸ್ ಹೊಂದಿದೆ. ವಾಹನದ ಬೆಲೆ ರೂ.
ಒಂದು ಪಾಯಿಂಟ್ ಆರರಿಂದ ಒಂದು ಪಾಯಿಂಟ್ ಎಂಟು ಕೋಟಿ. ರಶ್ಮಿಕಾ ಅವರು ಮರ್ಸಿಡಿಸ್ ಬೆಂಜ್ ಸಿ ಕ್ಲಾಸ್ ಅನ್ನು ಹೊಂದಿದ್ದಾರೆ. ಇದು ಸುಮಾರು ರು ಐವತ್ತೇಳರಿಂದ ಅರವತ್ತೆರಡು ಲಕ್ಷ. ವರದಿಗಳ ಪ್ರಕಾರ ನಟಿ ತನ್ನ ಗ್ಯಾರೇಜ್ನಲ್ಲಿ ಟೊಯೋಟಾ ಇನ್ನೋವಾ ಮತ್ತು ಹ್ಯುಂಡೈ ಕ್ರೆಟಾವನ್ನು ಸಹ ಹೊಂದಿದ್ದಾರೆ. rashmika mandanna ಆಗಾಗ ತಮ್ಮ ಕೆಲಸದಿಂದ ವಿರಾಮ ತೆಗೆದುಕೊಳ್ಳುತ್ತಾರೆ. ವೆಕೇಶನ್ಸ್ ಎಂಜಾಯ್ ಮಾಡುತ್ತಾರೆ. ತನ್ನ ವಿರಾಮದ ಸಮಯದಲ್ಲಿ ನಟಿ ಪ್ರಪಂಚದ ವಿವಿಧ ಭಾಗಗಳಿಗೆ ಪ್ರಯಾಣಿಸುತ್ತಾರೆ. geethagovindam ನಟಿ Maldives, Turkey, London, United States of America, Qatar, Denmark, Sweden ಮತ್ತು ಇನ್ನೂ ಅನೇಕ ಸ್ಥಳಗಳಲ್ಲಿ ಪ್ರವಾಸ ಮಾಡಿದ್ದಾರೆ. ನಟಿಗೆ ಸಿನಿಮಾ ಮಾತ್ರವಲ್ಲದೆ ಬ್ರಾಂಡ್ ಎಂಡಾರ್ಸ್ಮೆಂಟ್ ಅವಕಾಶವೂ ಹೆಚ್ಚಿವೆ. ನಟಿ ಆಭರಣಗಳು ಮತ್ತು ಫ್ಯಾಷನ್ ಬ್ರ್ಯಾಂಡ್ಗಳನ್ನು ಪ್ರಚಾರ ಮಾಡುತ್ತಾರೆ. ರಶ್ಮಿಕಾ ಸಂಭಾವನೆಯೂ ಕಡಿಮೆ ಏನಿಲ್ಲ. ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ತೆರೆಕಂಡ ಅಮಿತಾಬ್ ಬಚ್ಚನ್ ಅಭಿನಯದ ತನ್ನ ಬಾಲಿವುಡ್ ಚೊಚ್ಚಲ ಗುಡ್ ಬೈಗಾಗಿ ರಶ್ಮಿಕಾ ನಾಲ್ಕು ಕೋಟಿ ರೂಪಾಯಿಗಳನ್ನು ಪಡೆದಿದ್ದಾರೆ ಎನ್ನಲಾಗಿದೆ. ಸಿದ್ಧಾರ್ಥ್ ಮಲ್ಹೋತ್ರಾ ಅಭಿನಯದ ಮಿಷನ್ ಮಜ್ನುಗಾಗಿ ನಟಿ ಇದೇ ರೀತಿಯ ಮೊತ್ತವನ್ನು ಪಡೆದಿದ್ದಾರೆ ಎಂದು ವರದಿಯಾಗಿದೆ. ಎರಡು ಸಾವಿರ ಹದಿನಾರರ ಕನ್ನಡ ಚಲನಚಿತ್ರ ಕಿರಿಕ್ ಪಾರ್ಟಿಯಲ್ಲಿ ಅವರ ಮೊದಲ ಸಿನಿಮಾದಿಂದ ಅವರ ಇತ್ತೀಚಿನ ಚಿತ್ರ ಅನಿಮಲ್ವರೆಗೆ rashmika mandanna ಬೇರೆ ಬೇರೆ ಭಾಷೆ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ನಟಿ ಸುಮಾರು ಇಪ್ಪತ್ತು ಚಿತ್ರಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಎರಡು ಸಾವಿರ ಇಪ್ಪತ್ತೊಂದರ ಪುಷ್ಪ ಚಿತ್ರದ ಬಹು ನಿರೀಕ್ಷಿತ ಸೀಕ್ವೆಲ್ ಸೇರಿದಂತೆ ನಾಲ್ಕು ಸಿನಿಮಾ ಅವರು ಸದ್ಯ ಮಾಡುತ್ತಿದ್ದಾರೆ.